ದೇವರೇ ನೋಡ್ಕೊಳ್ಳೋದು.
ಸರ್, ಫಸ್ಟ್ ಇದು ರಿಯಾಕ್ಟ್ ಮಾಡಿ ಸರ್. ಈಗ ಬಿಜೆಪಿಯವರು ರಾಜೀನಾಮೆಗೆ ಒತ್ತಾಯ ಮಾಡಿದ್ದಾರೆ ಸರ್, ಡಿಕೆ ಶಿವಕುಮಾರ್ ರಾಜೀನಾಮೆ.
ಬಿಜೆಪಿಯವರು ಡೇ ಒನ್ನಿಂದನೂ ಇದೇ ಪ್ರವೃತ್ತಿ ಬಳಸಿದ್ದಾರೆ. ಸೊ ಅವರಿಗೆ ಜನ ಆಶೀರ್ವಾದ ಮಾಡಿಲ್ಲ. ಅವರು ಇವತ್ತು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಭಾರತೀಯ ಜನತಾ ಪಕ್ಷ RCB ಗೆದ್ದ ನಂತರ ಭಾರತೀಯ ಜನತಾ ಪಕ್ಷ ಇರ್ಬೋದು, ಜನತಾದಳ ಇರ್ಬೋದು, ಅವರ ನಾಯಕರುಗಳು ಮೆರವಣಿಗೆಗೆ ಅವಕಾಶ ಕೊಡಬೇಕು, ನೀವು ಕೊಡ್ತಾ ಇಲ್ಲ, ಕ್ರೀಡಾಭಿಮಾನಿಗಳಿಗೆ ಅವಮಾನ ಮಾಡ್ತಾ ಇದ್ದೀರಿ, ನಿಮ್ಮ ಕೈಯಲ್ಲಿ ನಡ್ಸೋಕ್ಕಾಗಲ್ವಾ, ಈ ರೀತಿಯ ಟ್ವೀಟ್ಗಳನ್ನು ಮಾಡಿರ್ತಕ್ಕಂಥದ್ದು ನಿಮ್ಮ ದಾಖಲೆಗಳಲ್ಲಿದೆ. ಸೊ ಇವತ್ತು ವರ್ಷ ಬದಲಾಗಿದೆ. ಈ ವರ್ಷ ಬದಲಾಗಿರುವಂಥದ್ದು ಇದೇನು ಹೊಸತೇನಲ್ಲ. ಬಿಜೆಪಿ ಯೂ ಟರ್ನ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ಗಳು. ಬಿಜೆಪಿ ನಾಯಕರುಗಳಿಗೆ ಅವರ ನೈತಿಕತೆ ಇದ್ದರೆ ಮೊದಲು ಈ ದೇಶದಲ್ಲಿ ಬಿಜೆಪಿ ಆಡಳಿತ ನಡೆಸ್ತಾ ಇರ್ತಕ್ಕಂಥ ರಾಜ್ಯಗಳಲ್ಲಿ ನಡೆದಂಥ ಘೋರ ದುರಂತಗಳು ಏನೇನಾಗಿದೆ ಆ ಪಟ್ಟಿ ಬೇಕು ಅಂತಂದರೆ ನಾವು ಅವರಿಗೆ ಕೊಡ್ತೇವೆ. ಆಯಾ ರಾಜ್ಯಗಳ ಮುಖ್ಯಮಂತ್ರಿಗಳು ಮತ್ತು ಈ ದೇಶಕ್ಕೆ ಸಂಬಂಧಪಟ್ಟಂಥ ಆದ ಇತಿಹಾಸ ಏನಿದೆ ಅದೆಲ್ಲವನ್ನು ಕೂಡ ಗಮನಕ್ಕೆ ತಗೊಂಡು ನೈತಿಕ ಹೊಣೆ ಹೊತ್ತು ಮೊದಲು ಅವರ ನಾಯಕರುಗಳನ್ನು ರಾಜೀನಾಮೆ ಕೊಡೋದಕ್ಕೆ ಹೇಳಿ.
ಮುಂಬೈ ದಾಳಿಯಾದಾಗ ಮನಮೋಹನ್ ಸಿಂಗ್ ರಾಜೀನಾಮೆ ಕೊಟ್ರ ಅಂತ ಕುಮಾರಸ್ವಾಮಿ ಪ್ರಶ್ನೆ ಮಾಡಿದ್ದಾರೆ ಸರ್ ತಮಗೆ.
ಮುಂಬೈ ದಾಳಿ ಆದಾಗ ವಿಲಾಸರಾವ್ ದೇಶ್ಮುಖ್ ಅವರು ರಾಜೀನಾಮೆ ಕೊಟ್ಟರು. ಅದನ್ನು ಕುಮಾರಸ್ವಾಮಿ ಅವರು ಮರ್ತೋಗಿದ್ದಾರೆ. ಕುಮಾರಸ್ವಾಮಿ ಅವರಿಗೆ ನಾನು ಹೇಳಿದ್ನಲ್ಲ, ಅವರು ಡಿಕೆ ಶಿವಕುಮಾರ್ ಅವರನ್ನು ನೆನೆಸ್ಕೊಳ್ಳದೆ ಅವ್ರಿಗೆ ನಿದ್ದೆನೂ ಬರೋದಿಲ್ಲ, ಊಟನೂ ಸೇರೋದಿಲ್ಲ. ಸೊ ಹಾಗಾಗಿ ಅವರು ನೆನೆಸ್ಕೋತಾ ಇರ್ತಾರೆ. ಅವರು ಸದ್ಯಕ್ಕೆ ಆರೋಗ್ಯವಾಗಿರಲಿ, ಆರೋಗ್ಯ ಸುಧಾರಣೆ ಮಾಡಿಕೊಂಡು ಈ ರಾಜ್ಯದ, ಈ ರಾಷ್ಟ್ರದ ಜನರ ಸೇವೆಯನ್ನು ಮಾಡಲಿ ಅಂತೇಳಿ ನಾನು ಮನವಿ ಮಾಡ್ತೇನೆ.
ನನ್ನ ಆರೋಗ್ಯ ದೇವ್ರು ನೋಡ್ಕೊಂತಾನೆ ಅಂತ ಹೇಳಿದ್ದಾರೆ.
ಎಲ್ಲರ ಆರೋಗ್ಯನೂ ದೇವ್ರನ್ನೇ ನೋಡ್ಕೊಳ್ಳೋದು.
ಮಂಡ್ಯದ ಜನರಿಂದ ಆರೈಕೆಯಿಂದ ನಾನು ಚೆನ್ನಾಗಿರ್ತೀನಿ.
ಮಂಡ್ಯದ ಜನದಿಂದ ಆರೈಕೆಯಿಂದ, ಕರ್ನಾಟಕದ ಜನದಿಂದ ಅಲ್ವಲ್ಲ, ಕರ್ನಾಟಕದ ಆರೈಕೆಯಿಂದ, ಜನರ ಆರೈಕೆಯಿಂದ ಅಲ್ವಲ್ಲ. ಏನೋ ಅವ್ರು ಖುಷಿಯಾಗಿದ್ರೆ ಸಂತೋಷ ನಮಗೆ.
ಸರ್, ಈಗ NIA ತನಿಖೆಗೆ ಕೊಡಬೇಕು.